ನಮಸ್ತೆ ಗುರುನ್ಮಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸತ್ಯನಾಥ ಭಜನಾ ಮಂಡಳಿಯ ಮೂರನೇ ವರ್ಷದ ಜ್ಞಾನ ಸತ್ರ ಕಾರ್ಯಕ್ರಮದ ಇವತ್ತು ಇದು ಐದನೆಯ ದಿವಸದ ಆರನೇ ದಿವಸದ ಕಾರ್ಯಕ್ರಮ. ನಾಳೆ ದಿವಸ ಪ್ರವಚನದ ಕಾರ್ಯಕ್ರಮದ ಮಂಗಲ ಇರ್ತದೆ. ಈಶಾವಾಸ್ಯೋಪನಿಷತ್ತಿನ ಉಪನ್ಯಾಸವನ್ನು ತಾವು ಈಗಾಗಲೇ ಇವತ್ತು ನಾಲ್ಕನೇ ದಿವಸ ಕೇಳ್ತಾ ಇದ್ದೀರಿ. ಅತ್ಯಂತ ಶ್ರೇಷ್ಠವಾದ ಮನುರಾಜ ತಾನು ಉಪಾಸನೆ ಮಾಡಿ ಸ್ವಯಂಭುವನು ತನ್ನ ವಿಶೇಷವಾಗಿರುವಂತಹ ಅನೇಕ ಜವಾಬ್ದಾರಿಗಳನ್ನು ಎಲ್ಲವನ್ನೂ ಕೂಡ ಮಕ್ಕಳಿಗೆ ಒಪ್ಪಿಸಿ ತಾನು ತಪಸ್ಸಿಗೆ ಹೋಗಿ ಕುಳಿತುಕೊಂಡು ಆ ತಪಸ್ಸನ್ನು ಮಾಡ್ತಾ ಸ್ತೋತ್ರ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಮೊದಲಿಗೆ ಅವನ ಬಾಯಿಂದ ಹೊರಹೊಮ್ಮಿದ ಒಂದು ಸ್ತೋತ್ರ ಅಂದರೆ ಅದು ಆತ್ಮಾವಾಸ್ಯವಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ ಅಂತ ಈ ರೀತಿಯಾಗಿ ಆ ಆತ್ಮಾವಾಸ್ಯ ಅಂತ ಅಲ್ಲಿ ಶುರುವಾದರೆ ಈಶಾವಾಸ್ಯವಿದಂ ಸರ್ವ ಅಂತ ಇದಂ ಸರ್ವಂ ಅಂತ ಉಪನಿಷತ್ತಿನಲ್ಲಿ ಪ್ರಾರಂಭವಾಗಿದೆ. ಹೀಗಾಗಿ ಇದರ ಬಗ್ಗೆ ಪೂಜ್ಯ ಆಚಾರ್ಯರು ಮೊದಲನೇ ದಿವಸ ತಮಗೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಇಂತಹ ಆ ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನನ್ನ ನಾವು ತಿಳಿದ ಮೇಲೆ ಮುಂದೆ ನಾವು ಮಾಡುವ ಎಲ್ಲ ಕರ್ಮಗಳಲ್ಲೂ ಕೂಡ ಆ ಭಗವಂತನನ್ನ ನಾವು ಸ್ಮರಣೆ ಮಾಡಲಿಕ್ಕಾಗ್ತದೆ. ಕರ್ಮದಲ್ಲಿ ದೇವರನ್ನು ಚಿಂತನೆ ಮಾಡಿ ಚಿಂತನೆ ಮಾಡಿ ಅಂತ ಹೇಳ್ತಾ ಹೋಗುವಾಗ ದೇವರು ಎಲ್ಲೆಲ್ಲಿದ್ದಾನೆ ಅಂತ ಗೊತ್ತಾಗದೇನೆ ಕರ್ಮದಲ್ಲಿ ಚಿಂತನೆ ಮಾಡೋದು ಹೇಗೆ? ಯಾಯಿಷ್ಟಿಕ ಯಾವ ತಿರುವಾ ಯಥಾವ ಅಂತ ಅಲ್ಲಿ ಬರ್ತದೆ. ಅಹಂ ಕ್ರತುರಹಂ ಯಜ್ಞ ಸ್ವದಾಹಂ ಅಹಂ ಔಷಧಂ ಮಂತ್ರೋಹಂ ಅಮೈವಾಜ್ಯಂ ಅಹಂ ಅಗ್ನಿರಹಂ ಹುತಂ ಅಂತ ಭಗವಂತ ತಾನು ತನ್ನ ವಿಭೂತಿ ರೂಪಗಳನ್ನು ತಿಳಿಸ್ತಾ ಇರುವಾಗ ಎಲ್ಲೆಲ್ಲಿದ್ದೇನೆ, ಭಗವಂತನ ವ್ಯಾಪ್ತತ್ವ ಎಲ್ಲೆಲ್ಲಿದೆ ಅಂತ ಹೇಳ್ತಾ ಇರುವಾಗ ಪ್ರಹ್ಲಾದಶ್ಚಾಸ್ಮಿ ದೈತ್ಯಾನಾಂ ವೇದಾನಾಂ ಸಾಮವೇದೋಸ್ಮಿ ಮಾಸಾನಾಂ ಮಾರ್ಗಶೀರ್ಷೋಸ್ಮಿ ಅಂತ ಹೇಳ್ತಾ ಅಲ್ಲಿ ಯಜ್ಞವನ್ನ ಯಜ್ಞ ಮಾಡ್ತಾ ಇರುವಾಗ ಆ ಯಜ್ಞ ನಾನೇ, ಆ ಅಲ್ಲಿ ಇಟ್ಟಿಗೆ ನಾನೇ, ಅಲ್ಲಿರುವ ಕಟ್ಟಿಗೆ ನಾನೇ, ಹವಿಸ್ಸು ನಾನೇ, ಯಾ ಪುರೋಹಿತರು ನಾನೇ, ಯಜಮಾನನು ನಾನೇ, ಆ ಅಗ್ನಿಯಲ್ಲಿದ್ದು ಆಹುತಿಯನ್ನು ಸ್ವೀಕಾರ ಮಾಡುವವನು ನಾನೇ. ಹೀಗೆ.